ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ವೆಲ್ಕಮ್ ಮಾಡ್ಕೊಳತ್ತಾ ಸರ್ ಯಾರಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡು ಅಂಥೇಳಿ ಕೇಳ್ಕೊಳ್ತೀನಿ ಹಾಗಿದ್ರೆ ಇವತ್ತಿನ ದಿವಸ ಟೆಂತ್ ಕ್ಲಾಸಸ್ ಫಿಜಿಕ್ಸ್ ಫಸ್ಟ್ ಒನ್ ಲೆಸನ್ನ ಎಲೆಕ್ಟ್ರಿಸಿಟಿ ಅನ್ನುವಂಥದ್ದು ಕಲಿಯೋಣ ಇನ್ನು ಕನ್ನಡ ವಿದ್ಯುತ್ ಶಕ್ತಿ ಅಂತೇಳಿ ಕರೀತಾರೆ ಹಂಗಿದ್ರೆ ಸ್ಟೆಪ್ ಬೈ ಸ್ಟೆಪ್ ಕಲಿತಾ ಹೋಗೋಣ ಎಲೆಕ್ಟ್ರಿಕ್ ಕರೆಂಟ್ ಚಾರ್ಜಸ್ ಪೊಟೆನ್ಸಿಯಲ್ ಡಿಫ್ರೆನ್ಸ್ ನೆಕ್ಸ್ಟ್ ಒನ್ ಸಿಂಬಾಲ್ಸ್ ಅಂತೇಳಿ ಬರ್ತಾವ ಇವತ್ತಿನ ಕ್ಲಾಸ್ ಅಲ್ಲಿ ಹಂಗಿದ್ರ ನೋಡ್ತಾ ಹೋಗೋಣ ಚಾರ್ಜಸ್ ಅಂತೇಳಿ ಚಾರ್ಜಸ್ ಈ ಚಾರ್ಜಸ್ ಒಳಗಡೆ ದೇರ್ ಆರ್ ಟೂ ಟೈಪ್ಸ್ ಆಫ್ ಚಾರ್ಜಸ್ ಟೂ ಟೈಪ್ಸ್ ಬರ್ತಾವ ಫಸ್ಟ್ ಒನ್ ಬಂದ್ಬಿಟ್ಟು ಪಾಸಿಟಿವ್ ಚಾರ್ಜ್ ಅಂಡ್ ನೆಗೆಟಿವ್ ಚಾರ್ಜ್ ఫస్ట్ వన్ పొజిటవ్ అంతి బా సెకండ్ వన్ నెగిటి అంత పొజిట దిస్ ఈస్ అ ప్లస్ అండ్ అైనస్ దిస్ ఈస్ అన్లైక్ చార్జస్ అంత కరీవి పొజిటి మీన్స్ దిస్ ఇస్ అన్లైక్ చార్జస్ నెగ్జ్ మీన్స్ దిస్ ఇస్ అన్లైక్ చార్జస్ అట్రాక్ట్ ఈర్ ప్లస్ అండ్ అ మైనస్ ఈ ప్లస్ అండ్ మైనస్ అట్రాక్ట్ మళ్ళో అంతా ದಿಸ್ ಇಸ್ ಅ ಪಾಸಿಟಿವ್ ಚಾರ್ಜಸ್ ಅಂತೇಳಿ ಕರಿತೀವಿ unlike charges ಅನ್ಲೈಕ್ ದಿಸ್ a ಅಟ್ರಾಕ್ಟಿವ್ ಈಚ್ ಅದರ್ ಎರಡನ್ನು ಅಟ್ರಾಕ್ಟ್ ಮಾಡ್ಕೊಳ್ಳುವಂತ ನೆಗೆಟಿವ್ ಚಾರ್ಜಸ್ ಬಂದ್ಬಿಟ್ಟು ಪ್ಲಸ್ ಅಂಡ್ ಪ್ಲಸ್ ಈ ಎರಡನ್ನು ದಿಸ್ each other ಅಂತ ಹೇಳಿ ಕರಿತಬಹುದು ಅಥವಾ ತಿರಸ್ಕಾರ ಮಾಡುತ್ತಾ ಅಂತೇಳಿ ಹಂಗಿದ್ರ ಎಲೆಕ್ಟ್ರಿಕ್ ಕರೆಂಟ್ ಅಲ್ಲಿ ಚಾರ್ಜಸ್ ಅಲ್ಲಿ ಪ್ಲಸ್ ಅಂಡ್ ಮೈನಸ್ ಇದ್ದಾಗ ಮಾತ್ರ ಅಟ್ರಾಕ್ಟ್ ಆಗುತ್ತಾ ಅಥವಾ ಪ್ಲಸ್ ಅಂಡ್ ಪ್ಲಸ್ ಇದ್ದಾಗ ಅಟ್ರಾಕ್ಟ್ ಆಗೋದಿಲ್ಲ ಇದಕ್ಕೆ ನೆಗೆಟಿವ್ ಚಾರ್ಜ್ ಅಂತೇಳಿ ಕರಿತೀವಿ ಇದಕ್ಕೆ ಪಾಸಿಟಿವ್ ಚಾರ್ಜಸ್ ಅಂತೇಳಿ ಕರಿತೀವಿ ಈ ನೀವು ನೋಡ್ಬೋದು ನೆಕ್ಸ್ಟ್ ಇನ್ ಚಾರ್ಜಸ್ ಎಸ್ ಐ ಯೂನಿಟ್ ಆಫ್ ಈಸ್ ಅ ಕೋಲಂ ಸಿ ಒಂದು ವರ್ಡ್ಸ್ದಿಂದ ನಾವು ಪಾಯಿಂಟ್ ಔಟ್ ಮಾಡ್ತೀವಿ ಕೋಲಂಬ್ ಅಂತೇಳಿ ಹಂಗಿದ್ರೆ ಒನ್ ಕೋಲಂಬ್ ಇಸ್ವಲ್ ಟು ಚಾರ್ಜ್ ಕಂಟೈನ್ ಇನ್ ಸಿಕ್ಸ್ ಇಂಟು ಟೆನ್ ಪವರ್ ಆಫ್ ಏಟೀನ್ ಎಲೆಕ್ಟ್ರಾನ್ಸ್ ಹಂಗಿದ್ರೆ ಕ್ವಶನ್ಸ್ ಬರಬಹುದು ಒನ್ ಕೋಲಮ್ ಅಂತಂದ್ರೆ ಎಷ್ಟು ಅಂತ ಕೇಳ್ತಾರ ಒನ್ ಕೋಲಮ್ ಚಾರ್ಜ್ ಕಂಟೆನ್ ಇನ್ ಸಿಕ್ಸ್ ಇಂಟು ಟೆನ್ ಪವರ್ ಆಫ್ ಏಟೀನ್ ಎಲೆಕ್ಟ್ರಾನ್ಸ್ ಇರ್ತಾವ ಅಂತೇಳಿ ಹೇಳ್ಬಹುದು ಹಂಗಿದ್ರ ಚಾರ್ಜ್ ಆಫ್ ಒನ್ ಎಲೆಕ್ಟ್ರಾನ್ ಎಸ್ ಒನ್ ಎಲೆಕ್ಟ್ರಾನ್ ಎಷ್ಟು ಸಮ ಅಂತ ಹೇಳಿ ಕೇಳ್ತಾರ ಮೈನಸ್ ಒನ್ ಪಾಯಿಂಟ್ ಸಿಕ್ಸ್ ಇಂಟು ಟೆನ್ पवर्फ मैनस नई दिसन टोटॉन्क्स इंटू टेवर आफ मैन नई अंतर दिसोटॉन्फ वन चार दिसक्ट्रॉन आफ चार अद चार अब ಕರಿತೀವಿ ನೆಕ್ಸ್ಟ್ ಒನ್ ಎಲೆಕ್ಟ್ರಿಕ್ ಕರೆಂಟ್ ಅಂತೇಳಿ ಬರುತ್ತ ಈ ಎಲೆಕ್ಟ್ರಿಕ್ ಕರೆಂಟ್ ಒಳಗಡೆ ಫಸ್ಟ್ ಒನ್ ಎಲೆಕ್ಟ್ರಿಕ್ ಕರೆಂಟ್ ಈಸ್ ದ ಫ್ಲೋ ಆಫ್ ಚಾರ್ಜಸ್ ಪರ್ ಯುನಿಟ್ ಟೈಮ್ ಹಂಗಿದ್ರ ಫರ್ ಯೂನಿಟ್ ಟೈಮ್ ಒಳಗಡೆ ಎಸ್ ಹೌ ಮೆನಿ ಚಾರ್ಜಸ್ ಫ್ಲೋಯಿಂಗ್ ಎಷ್ಟು ಚಾರ್ಜಸ್ ಫ್ಲೋ ಆಗುತ್ತಾ ಅನ್ನೋದಕ್ಕೆ ದಿಸ್ ಈಸ್ ಅ ಎಲೆಕ್ಟ್ರಿಕ್ ಕರೆಂಟ್ ದಿಸ್ ಈಸ್ ಅ ಕಾರ್ಡ್ ಎಲೆಕ್ಟ್ರಿಕ್ ಕರೆಂಟ್ ಅಂತೇಳಿ ನಾವು ಹೇಳ್ತೀವಿ ಎಸ್ ಎಲೆಕ್ಟ್ರಿಕ್ ಕರೆಂಟ್ ಎಸ್ ಐ ಯೂನಿಟ್ ಏನು ಅಂತಂದ್ರೆ ಎಸ್ ಐ ಯೂನಿಟ್ ಆಫ್ ಕರೆಂಟ್ ಈಸ್ ಅಂಪೈಯರ್ ಎಸ್ ದಿಸ್ ಇಸ್ ಅ ಸಿಂಬಲ ಎಂತೇಳಿ ನಾವು ಕರಿತೀವಿ ಅಂಪೈರ್ ಅಂತೇಳಿ ಅನ್ನುವಂಥದ್ದ ಕರೆಂಟ್ ದಿಸ್ ಇಸ್ ಅ ಐ ಅನ್ನುವಂಥ ವರ್ಡ್ಸ್ ಬರೀತೀವಿ ಆರ್ ಎಲೆಕ್ಟ್ರಿಕ್ ಕರೆಂಟ್ ಅಂತೇಳಿ ಕರಿತೀವಿ ಇಸ್ಕ್ವಲ್ ಟು ಚಾರ್ಜ್ ಕ್ಯೂ ಬೈ ಟೈಮ್ ಇಟ್ ಈಸ್ ಅ ಟಿ ಅಂತೇಳಿ ಅನ್ನುವಂಥದ್ದು ಎಸ್ ಒನ್ ಅಂಪೈರ್ ಈಸ್ವಲ್ ಟು ಒನ್ ಕೋಲಂಬ್ ಬೈ ಒನ್ ಸೆಕೆಂಡ್ ಎಸ್ ಒನ್ ಮಿಲಿ ಅಂಪೈರ್ ಟು ಹಂಗಿದ್ರೆ ಒನ್ ಮಿಲಿ ಅಂಪೈರ್ ಎಷ್ಟು ಇರುತ್ತ ಒನ್ ಮಿಲಿ ಅಂಪೈರ್ ಇಸ್ವಲ್ ಟು ಟೆನ್ ಪವರ್ ಆಫ್ ಮೈನಸ್ ತ್ರೀ ಅಂಪೈಯರ್ಸ್ ಅಂತೇಳಿ ನಾವು ಕರಿಬಹುದು ಒನ್ ಮೈಕ್ರೋ ಅಂಪೈಯರ್ ದಿಸ್ ಇಸ್ ಅ ಮೈಕ್ರೋ ಸಿಂಬಲ್ ಒನ್ ಮೈಕ್ರೋ ಅಂಪೈಯರ್ ಕೊಲ್ ಟು ಟೆನ್ ಪವರ್ ಆಫ್ ಮೈನಸ್ ಸಿಕ್ಸ್ ಅಂಪೈಯರ್ಸ್ ಅಂತೇಳಿ ಕರಿಬಹುದು ದಿಸ್ ಇಸ್ ಅ ಎಲೆಕ್ಟ್ರಿಕ್ ಕರೆಂಟ್ ಚಾರ್ಜಸ್ ಎಸ್ ಐ ಯೂನಿಟ್ ಅಂಡ್ इलेक्ट्रिक एसा यूनिट वॉट इज मेन चार्जेस हाउ मेनी चार्जेस पॉजिटिव चार्जेस एंड नेगेटिव चार्जेस दिस इज एसा यूनिट इट इज अलम कोलम चार्ज कंटे वन कोलम इट इज अंटू टेन पवर आफ एन एलेक्ट्रॉन वन एलेक्ट्रॉन इज इक्वल टू वन पॉइंट सिक्स इंटू टेन पवर आफ मैन नईन कोलम एस वन प्रोटॉन इज इक्वल टू प्लस वन पॉइंट सिक्स इंटू टेन ಪವರ್ ಆಫ್ ನೈನ್ಟೀನ್ ಕೋಲಮ್ಸ್ ಅಂತೇಳಿ ನಾವು ಕರಿಬಹುದು ಎಲೆಕ್ಟ್ರಿಕ್ ಕರೆಂಟ್ ಮೀನ್ಸ್ ದಿಸ್ ಇಸ್ ಅ ಹೌ ಮೆನಿ ಫ್ಲೋಸ್ ಹೌ ಮೆನಿ ಎಲೆಕ್ಟ್ರಿಕ್ ಕರೆಂಟ್ ಫ್ಲೋಯಿಂಗ್ ಚಾರ್ಜಸ್ ಯೂನಿಟ್ ಟೈಮ್ ಈ ಒನ್ ಟೈಮ್ ಒಳಗಡೆ ಎಷ್ಟು ಫ್ಲೋ ಆಗುತ್ತಾ ಅನ್ನೋದ್ರ ಮ್ಯಾಗ ಎಲೆಕ್ಟ್ರಿಕ್ ಕರೆಂಟ್ ಅಂತೇಳಿ ಕರಿತೀವಿ ಎಸ್ ಆ ಯೂನಿಟ್ ದಿಸ್ ಇಸ್ ಅಂಪೈಯರ್ ಅನ್ನುವಂತ ಅಕ್ಷರದಿಂದ ನಾವು ಗುರುತಿಸ್ತೀವಿ ಹಂಗಿದ್ರ ಒನ್ ಮಿಲಿ ಈಸ್ ಈಸ್ಕ್ವಲ್ ಟು ಟೆನ್ ಪವರ್ ಆಫ್ ಮೈನಸ್ ತ್ರೀ ಅಂಪೈಯರ್ ಒನ್ ಮೈಕ್ರೋ ಅಂಪೈಯರ್ ಎಸ್ ಇಸ್ವಲ್ ಟು ಟೆನ್ ಮೈನಸ್ ಸಿಕ್ಸ್ ಅಂಪೈರ್ ಅಂತೇಳಿ ನಾವು ಕರಿತೇವೆ